darshan ಗೆ ಬೇಲ್ ಸಿಗುತ್ತೆ ಎಂಬ ಆಶಾಭಾವನೆ ಮೂಡ್ತಾ ಇದೆ. ಸಿ ವಿ ನಾಗೇಶ್ ಹಿರಿಯ ಅಡ್ವೊಕೇಟ್, ಕ್ರಿಮಿನಲ್ ಅಡ್ವೊಕೇಟ್, ಯಾವ ರೀತಿ ವಾದ ಮಂಡಿಸ್ತಾ ಇದ್ರು ಅಂತಂದರೆ ಅವರ ವಾದ ಕೇಳಿ ಕಾಟೇರನ ಫ್ಯಾನ್ಸ್ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಇದೇ ಥರ ವಾದ ಮುಂದುವರೆದ್ರೆ ಖಂಡಿತವಾಗ್ಲೂ ಕೂಡ, ಇವರೇ ನೋಡಿ ಸಿ ವಿ ನಾಗೇಶ್, ಇದೇ ಥರ ವಾದ ಮುಂದುವರೆದ್ರೆ ನಮ್ಮ ಬಾಸು ಹೊರಗೆ ಬರೋದು ಗ್ಯಾರಂಟಿ ಅಂತ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಇವತ್ತೇ ಕೋರ್ಟ್ ಆರ್ಡರ್ ಕೊಟ್ಟು ಬಿಡುತ್ತೇನೋ ಅನ್ನುವಂಥ ಒಂದು ವಿಶ್ವಾಸದಲ್ಲಿ ಅವರಿದ್ದರು. ಇದೀಗ ಅಕ್ಟೋಬರ್ ಎಂಟಕ್ಕೆ ಅದನ್ನು ಮುಂದೂಡಲಾಗಿದೆ ವಿಚಾರಣೆಯನ್ನು. ನಿನ್ನೆ ಒಂದೂವರೆ ಗಂಟೆ, ಇವತ್ತು ಕೂಡ ಸಿ ವಿ ನಾಗೇಶ್ ವಾದ ಮಾಡಿದರು. ಎಂಥ ವಾದಗಳು ಅಂತಂದರೆ ಕಳೆದ ನೂರು ದಿನಗಳಿಂದ ಮಾಧ್ಯಮಗಳಲ್ಲಿ ಏನು ಬರ್ತಾ ಇದೆ, ಈ ತಪ್ಪಾಗಿದೆ, ಈ ತಪ್ಪಾಗಿದೆ, ಈ ತಪ್ಪಾಗಿದೆ, ಬೆತ್ತದಲ್ಲಿ ರಕ್ತದ ಕಲೆ ಇತ್ತು, ಶೂವಲ್ಲಿ ರಕ್ತದ ಕಲೆ ಇತ್ತು, ಹಾಂ ಆಮೇಲೆ ಸಿ ಸಿ ಟಿ ವಿಯಲ್ಲಿ ದೃಶ್ಯ ಇತ್ತು, ಇವೆಲ್ಲವನ್ನು ಕೂಡ ನಾವು ಹೇಳ್ತಾ ಇದ್ವಿ. ಆದರೆ ಸಿ ವಿ ನಾಗೇಶ್ ಇವತ್ತು ಯಾವ ರೀತಿ ವಾದ ಮಂಡಿಸಿದರು ಅಂತಂದರೆ, ನೀವು ಹಾಕಿರುವಂಥ ಚಾರ್ಜ್ ಶೀಟೇ ಸರಿ ಇಲ್ಲ, ಪೊಲೀಸರು ಮಾಡಿದ ಕೆಲಸವೇ ದಡ್ಡತನದಿಂದ ಕೂಡಿದೆ ಅನ್ನುವಂಥ ರೀತಿಯಲ್ಲಿ ವಾದ ಮಂಡಿಸಿದರು. ಆದರೆ ಸಿ ವಿ ನಾಗೇಶ್ ವಾದ ಮಂಡಿಸಿದ ತಕ್ಷಣ ಅಲ್ಲಿಗೆ ಮುಗಿಯಿತು ಅಂತಲ್ಲ. Next special public prosecutor Prasanna Kumar ಅವರು ಎಲ್ಲ ವಾದಗಳಿಗೆ ಕೌಂಟ್ರ್ ಮಾಡಲಿಕ್ಕಿದ್ದಾರೆ. ಎಂಟನೇ ತಾರೀಕು ಅದನ್ನು ನೋಡಲಿಕ್ಕಿರತ್ತೆ. ಸೊ ಹಾಗಿರುವಾಗ ಬನ್ನಿ, ಇವತ್ತು ಏನೆಲ್ಲ ಆಯಿತು ಅದರ ಒಂದು ಡಿಟೇಲ್ಡ್ ರಿಪೋರ್ಟ್ ನಿಮ್ಮ ಮುಂದೆ.
ನಟ darshan ಸಿಲುಕಿಸಲು ಮಾಸ್ಟರ್ ಪ್ಲಾನ್. ಹಿರಿಯ ವಕೀಲ ಸಿ ವಿ ನಾಗೇಶ್ ಸ್ಫೋಟಕ ವಾದ. ಕರ್ನಾಟಕದಲ್ಲಿರುವ ಪ್ರಮುಖ ವಕೀಲರ ಪೈಕಿ ಸಿ ವಿ ನಾಗೇಶ್ ಕೂಡ ಒಬ್ಬರು. ಅವರು ಹೇಗೆಲ್ಲ ವಾದ ಮಾಡ್ತಾರೆ ಅನ್ನೋದು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಆದ್ರೆ darshan ಕೇಸನ್ನ ಇದೇ ಸಿ ವಿ ನಾಗೇಶ್ ವಹಿಸಿಕೊಂಡಿದ್ದಾರೆ. ಅವರ ವಾದ ಕೇಳ್ತಾ ಇದ್ರೆ darshan ಗೆ ಜಾಮೀನು ಸಿಗೋದು ಪಕ್ಕ ಅಂತಿದ್ದಾರೆ ಅಭಿಮಾನಿಗಳು. ನಿನ್ನೆಯೇ darshan ಪರ ಸಿ ವಿ ನಾಗೇಶ್ ಸುದೀರ್ಘ ವಾದ ಮಂಡಿಸಿದ್ರು. ಸಮಯದ ಅಭಾವದಿಂದಾಗಿ ಇಂದಿಗೆ ವಿಚಾರಣೆ ಪ್ರಕರಣ ಮುಂದೂಡಲಾಗಿತ್ತು. ಇಂದು ವಾದ ಮುಂದುವರೆಸಿದಂತ ಸಿ ವಿ ನಾಗೇಶ್ darshan ಮನೆಯಲ್ಲಿ ಪೊಲೀಸರು ವಶಪಡಿಸಿಕೊಂಡ ಲಕ್ಷಾಂತರ ರೂಪಾಯಿ ಹಣದ ಮೂಲದ ಬಗ್ಗೆ ನ್ಯಾಯಾಲಯಕ್ಕೆ ಮಾಹಿತಿ ನೀಡಿದ್ರು. ಮೋಹನ್ ರಾಜ್ ಅನ್ನೋರು ಕೊಡಬೇಕಿದ್ದ ಹಣ ಕೊಟ್ಟಿದ್ದಾರೆ, ಅದರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಪೊಲೀಸರು ತನಿಖೆಯಲ್ಲಿ ಸರಿಯಾದ ನಿಯಮ ಪಾಲಿಸಿಲ್ಲ, ಎಲ್ಲಾ ಮಾಹಿತಿ ಇದ್ದರೂ ಪೊಲೀಸರು ಸುಮ್ಮನಿದ್ರು. ಎಫ್ಎಸ್ಎಲ್ ವರದಿಯಲ್ಲಿ ರಕ್ತದ ಕಲಿಯೇ ಇಲ್ಲ, ಆದರೂ darshan ರನ್ನ ಸಿಲುಕಿಸುವ ಪ್ಲಾನ್ ಆಗಿದೆ ಎಂದು ಸಿ ವಿ ನಾಗೇಶ್ ಕಿಡಿಕಾರಿದ್ರು.
spp prasanna kumar ನ್ಯಾಯಾಲಯದಲ್ಲಿ ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ. ನಟ darshanಗೆ ಬೇಲ್ ಸಿಗುತ್ತಾ ಇಲ್ವಾ, ಜೈಲಿನಲ್ಲಿ ಇರಬೇಕಾಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ. Crime bureau, Republic Kannada.
ನೋಡಿ, ಇವತ್ತು ಸಿ ವಿ ನಾಗೇಶ್ ಅವರು ಯಾವ ರೀತಿ ವಾದ ಮಂಡಿಸಿದರು ಅಂತಂದರೆ darshan ಫ್ಯಾನ್ಸ್ಗಳೆಲ್ಲ ಖುಷಿಯಾದರು, ಬಾಸ್ ಬಂದ್ಬಿಡ್ತಾರೆ ಹೊರಗಡೆ ಅಂತೇಳಿ. ಆದರೆ ಇನ್ನೂ ಟೈಮ್ ಇದೆ ಅದಕ್ಕೆ. ಯಾಕಂದರೆ ನಾನು ಹೇಳಿದ್ನಲ್ವಾ, ಇದು darshan ಪರವಾಗಿ ವಾದ ಮಂಡಿಸಿದ್ದು. ಈಗ ನಮಗೆ ಬೇಕಿರುವಂಥದ್ದು ಅಂದರೆ ಅದಾದ ನಂತರ ಕೋರ್ಟ್ಗೆ ಬೇಕಿರುವಂಥದ್ದು special public prosecutor Prasanna Kumar ಯಾವ ರೀತಿ ವಾದ ಮಂಡಿಸ್ತಾರೆ. ಇವತ್ತು ಸಿ ವಿ ನಾಗೇಶ್ ಹೇಳ್ತಾರೆ, ರಸ್ತೆ ಬದಿ ರೇಣುಕಾಸ್ವಾಮಿ ಶವ ಬಿಸಾಡಲಾಗಿತ್ತು. ಜೂನ್ ಒಂಬತ್ತರ ಬೆಳಗ್ಗೆ ಒಂಬತ್ತಕ್ಕೆ ಪ್ರಕರಣ ದಾಖಲಾಗಿತ್ತು. ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಮಾಹಿತಿ ನೀಡಿದ್ದ. ಶವ ಸಿಕ್ಕ ತಕ್ಷಣವೇ ಮಹಜರು ಮಾಡಬೇಕಾಗಿತ್ತು. ಆದರೆ ಜೂನ್ ಹನ್ನೊಂದರಂದು ಸ್ಥಳ ಮಹಜರಾಗತ್ತೆ. ಸ್ಥಳ ಮಹಜರಿಗೆ ಎರಡು ದಿನ ತಡ ಮಾಡಿದ್ಯಾಕೆ ಅನ್ನುವಂಥ ಪ್ರಶ್ನೆ. ಶವದ ಗುರುತು ಪತ್ತೆಯಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಹಜರು ಮಾಡಲು ಶವದ ಗುರುತು ಬೇಕಾ ಅನ್ನುವಂಥದ್ದು. ಇನ್ನು ರಕ್ತದ ರಕ್ತದ ಕಲೆ ಹೇಗೆ ಬಂತು? ಹದಿಮೂರು ಆರೋಪಿಗಳ ಬಟ್ಟೆ ಚಪ್ಪಲಿಯಲ್ಲಿ ರಕ್ತದ ಕಲೆ ಇದೆ. ಹದಿಮೂರು ಜನರ ಬಟ್ಟೆ ಚಪ್ಪಲಿಯಲ್ಲಿ ರಕ್ತದ ಕಲೆ ಹೇಗೆ ಸಾಧ್ಯ? ಮರದ ಕಟ್ಟಿಗೆ ಮೇಲೆ ರಕ್ತದ ಕಲೆ ಇದೆ ಅಂದರೆ ಆಶ್ಚರ್ಯ ಆಗುತ್ತೆ. ಪೋಸ್ಟ್ ಮಾರ್ಟಮ್ನಲ್ಲಿ ಬಲವಾದ ಪೆಟ್ಟು ಅಂತ ಉಲ್ಲೇಖ ಆಗಿದೆ. ಆದರೆ ರೇಣುಕಾ ದೇಹದಲ್ಲಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಗಾಯ ಇದೆ, ಆದರೂ ರಕ್ತದ ಕಲೆ ಸಿಕ್ಕಿದೆ ಅಂತ ಪೊಲೀಸರು ಬೀಗ್ತಾ ಇದ್ದಾರೆ. ಇನ್ನೊಂದು ಕಡೆ ಚಿಕ್ಕಣ್ಣ ಕೂಡ ಸೇಫ್. ಚಿಕ್ಕಣ್ಣ, ನವೀನ್, ಚೇತನ್ ಹೇಳಿಕೆ ಪಡೆಯಲಾಗಿದೆ. ಮೂವರ ಜೊತೆ darshan ಊಟಕ್ಕೆ ಹೋಗಿದ್ರು. darshan ಕರೆದಿದ್ರೆ ಚಿಕ್ಕಣ್ಣ ಊಟಕ್ಕೆ ಹೋಗಿದ್ರು. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿದ್ರು. ಚಿಕ್ಕಣ್ಣನವರ ಎರಡು ಹೇಳಿಕೆಗಳಲ್ಲಿ ಸಾಕಷ್ಟು ವ್ಯತ್ಯಾಸ ಇದೆ. ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯಲ್ಲಿ ಪವನ್ ಹೆಸರು ಹೇಳಿದ್ದಾರೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯಲ್ಲಿ ಪವನ್ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. darshan ನಾಲ್ಕು ಮೂವತ್ತರವರೆಗೆ ಸ್ಟೋನಿ ಬ್ರೂಕ್ನಲ್ಲೇ ಇದ್ದರು. ಸ್ಟೋನಿ ಬ್ರೂಕ್ನಲ್ಲಿ ಯಾವುದೇ ಸಂಚು ಮಾಡಿಲ್ಲ. ಸ್ಟೋನಿ ಬ್ರೂಕ್ನಲ್ಲಿ ಊಟ ಮಾಡಿದ್ದೇ ಸಂಚು ಎಂದಿದ್ದಾರೆ. ಪವಿತ್ರ darshan ನಂಟು ಏನಿದೆ? pavithra gowda ಜೊತೆ darshan ಸಂಭಾಷಣೆ, ವಾಟ್ಸಪ್ ಕರೆ ಮಾಡಿ ಮಾತನಾಡಿದ್ದು ಉಲ್ಲೇಖ ಆಗ್ತಾ ಇದೆ. ಮುನ್ನೂರ ನಲವತ್ತೆರಡು ಬಾರಿ ವಾಟ್ಸಪ್ನಲ್ಲಿ darshan ಮಾತುಕತೆ ಮಾಡಿದ್ದಾರೆ. ಜನವರಿ ಒಂದರಿಂದ ಮೇ ಒಂಬತ್ತರವರೆಗೆ ಮುನ್ನೂರ ನಲವತ್ತೆರಡು ಬಾರಿ ಕರೆ ಮಾಡಿದ್ದಾರೆ. ಗೆಳತಿಗೆ darshan ಕರೆ ಮಾಡಿದರೆ ತಪ್ಪೇನು ಅಂತ ಕೇಳಿದ್ದಾರೆ. ಪವಿತ್ರಾಗಿದ್ದ ಪವನ್ ಜೊತೆ ಹೆಚ್ಚು ಬಾರಿ ಮಾತು. ಪವನ್ ನಾನ್ನೂರ ಹದಿನಾರು ಬಾರಿ ಕರೆ ಮಾಡಿದ್ದಾರೆ. ಪವನ್ಗೆ ಕರೆ ಮಾಡಿದರೆ ತಪ್ಪೇನು ಅಂತ ನಾಗೇಶ್ ಕೇಳಿದ್ದಾರೆ. ಶೆಡ್ ಮತ್ತು ಸಿ ಸಿ ಟಿ ವಿ.
ಸಿ ಸಿ ಟಿ ವಿಯಲ್ಲಿ ಶೆಡ್ಗೆ ಹೋಗುವ ದೃಶ್ಯ ಇದೆ. ಶೆಡ್ಗೆ ಹೋಗುವ ದೃಶ್ಯ ಬಿಟ್ಟರೆ ಬೇರೇನೂ ಇಲ್ಲ. ಮನೆಯಿಂದ darshan ಹೊರ ಹೋಗುವ ದೃಶ್ಯ ಇದೆ. ಅದನ್ನೇ ಪ್ರಮುಖ ಸಾಕ್ಷಿ ಅಂತ ಬಿಂಬಿಸಲಾಗ್ತಾ ಇದೆ. ಐ ವಿಟ್ನೆಸ್ ಕತೆ ಏನು? ಈ ಪ್ರಕರಣದಲ್ಲಿ ಆರು ಜನ ಐ ವಿಟ್ನೆಸ್ಗಳಿದ್ದಾರೆ. ಎಲ್ಲ ಆರು ಜನರ ಹೇಳಿಕೆಯಲ್ಲಿ ವ್ಯತ್ಯಾಸ ಇದೆ. ಎಂಟನೇ ತಾರೀಕಿಗೆ ರೇಣುಕಾ ಶೆಡ್ಗೆ ಬಂದಿದ್ದರು. ಪೊಲೀಸರ ಮುಂದೆ ಪ್ರತ್ಯಕ್ಷದರ್ಶಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮಂಗಳವಾರ ಕೊಲೆಯಾಗಿದೆ ಎಂದಿದ್ದಾನೆ. ಮಂಗಳವಾರ ಅಂದರೆ ಜೂನ್ ಹನ್ನೊಂದು ಆಗುತ್ತೆ. ಕಾಕಿ ಹೇಳಿದ ಮೇಲೆ ಕೊಲೆ ಬಗ್ಗೆ ಗೊತ್ತಾಯಿತು ಅಂತ ಹೇಳಿದ್ದಾನೆ. ಹಾಗಾದರೆ ಆತ ಹೇಗೆ ಪ್ರತ್ಯಕ್ಷದರ್ಶಿ ಆಗ್ತಾನೆ? ಕಿರಣ್ ಹಾಗೂ ಪುನೀತ್ ಹೇಳಿಕೆ ಬಗ್ಗೆ ತಕರಾರಿದೆ. ತಡವಾಗಿ ಇಬ್ಬರ ಹೇಳಿಕೆ ರೆಕಾರ್ಡ್ ಮಾಡಲಾಗಿದೆ. ಘಟನೆ ನಡೆದ ಹನ್ನೆರಡು ದಿನಗಳ ಬಳಿಕ ರೆಕಾರ್ಡ್ ಮಾಡಿದ್ದೇಕೆ? ಮೂವತ್ತೇಳು ಲಕ್ಷದ ರಹಸ್ಯ. ರೇಣುಕಾ ಹತ್ಯೆಗೂ ಮುನ್ನ ಹಣ ಇತ್ತು. darshan ನಿವಾಸದಲ್ಲಿ ಮೂವತ್ತೇಳು ಲಕ್ಷ ಸೀಸ್ ಮಾಡಿದ್ದಾರೆ. ಆ ಮೂವತ್ತೇಳು ಲಕ್ಷ ಮೋಹನ್ ರಾಜ್ ಅನ್ನೋರು ಕೊಟ್ಟಿದ್ದರು. ಮೋಹನ್ ಆಲ್ಬಮ್ ರಿಲೀಸ್ಗಾಗಿ ಹಣ ನೀಡಿದರು. ಮೇ ತಿಂಗಳಲ್ಲಿಯೇ ಮೋಹನ್ ರಾಜ್ ಹಣ ನೀಡಿದರು.
ಅಕ್ರಮ ನಿರ್ಲಕ್ಷ್ಯವಾದ್ರೆ ರಾಜಿಯೇ ಇಲ್ಲ.
ವಾಲ್ಮೀಕಿ ಹಗರಣದ ಸುದ್ದಿ ಪ್ರಸಾರ ಮಾಡಿದ್ದು ನಾವೇ ಮೊದಲು.
ನಮ್ಮ ಮೋಟಿವ್ ಅಚೀವ್ಡ್ ಅಂತ ಹೇಳಿರೋದು.
ಐತಿಹಾಸಿಕ ಸಂದರ್ಭ.
ಅಯೋಧ್ಯೆಯ ಮೂಲಕ ಇಡೀ ವಿಶ್ವಕ್ಕೇನೆ ರಾಮ ನಾಮದ ಜಪ ಪಸರಿಸ್ತಾ ಇದೆ.
ಮನುಕುಲದ ಸಂಕಷ್ಟ.
ಕೆಲವೇ ಕೆಲವು ನಿಮಿಷಗಳಲ್ಲಿ ಇದೆಲ್ಲವನ್ನು ಕೂಡ ಕೊಚ್ಚಿಕೊಂಡು ಹೋಗಿದೆ. ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಕೂಡ ಅಲ್ಲಿ ಬಿದ್ದಿರೋದನ್ನ ನಾವೀಗ ಅಲ್ಲಿ ನಾವು ನೋಡಬಹುದು.
ನಾಡಿನ ಹಿತಕ್ಕಾಗಿ ಅಭಿಯಾನಗಳ ಸಾಲು.
ನಮ್ಮ ಕಾವೇರಿಯ ಹೋರಾಟದ ವಿಚಾರವಾಗಿ ಇಡೀ ಮಂಡ್ಯ ಜಿಲ್ಲೆಯಾದ್ಯಂತ ಇವತ್ತು ಬಂದ್.
ಮನೆಯ ಟಾಯ್ಲೆಟ್ ನ ನೀರಿದು ಸ್ವಲ್ಪ ಆದ್ರೂ ಮನುಷ್ಯತ್ವ ಇದೆಯನ್ರಿ ನಿಮ್ಗೆ?
Reels, social media sensation.
ನಮಗೆ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಕನ್ನಡಿಗರ ಮೊದಲ ಆಯ್ಕೆ ರಿಪಬ್ಲಿಕ್ ಕನ್ನಡ.
ರೈತರ ಕಷ್ಟ ಏನದಂತ ತೋರಿಸಿದವ್ರಂದ್ರೆ ರಿಪಬ್ಲಿಕ್ ಕನ್ನಡ ಟಿವಿ.
ಈ ರಿಪಬ್ಲಿಕ್ ಟಿವಿ ಅವರು ಇದನ್ನ ಹೊರಗೆ ತರುವಂತ ವ್ಯವಸ್ಥೆಯನ್ನು ಮಾಡಿ ನಮ್ಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡುವಲ್ಲಿ ಯಶಸ್ವಿಯನ್ನಾಗಿದ್ದಾರೆ.
Rkannada ಚಾನೆಲ್ ಅವ್ರಿಗೆ.
ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.
ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪ್ರತಿಭಟನೆ ನಡೆಯುತ್ತೆ, ಉಪಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪ್ರತಿಭಟನೆ ನಡೆಯುತ್ತೆ, ನಟ ನಟಿಯರ ಪರವಾಗಿ ಪ್ರತಿಭಟನೆ ನಡೆಯುತ್ತೆ. ಆದರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಬಗ್ಗೆ, ತುಳಿತಕ್ಕೆ ಒಳಗಾದವರ ಬಗ್ಗೆ, ಬಡವರ ಕಣ್ಣೀರಿನ ಬಗ್ಗೆ ಯಾರೂ ಮಾತಾಡಲ್ಲ ಅಲ್ವಾ? ಬಟ್ don't worry, ಇನ್ನು ಮುಂದೆ ನಾವು ಬರ್ತೀವಿ. ಅಂದಿನ ನಿಮ್ಮ ಬಿಗ್ ತ್ರೀ ಇನ್ನು ಮುಂದೆ ಸೂಪರ್ ತ್ರೀ. ಸೂಪರ್ ತ್ರೀ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಿಪಬ್ಲಿಕ್ ಕನ್ನಡದಲ್ಲಿ ಸೂಪರ್ ತ್ರೀ.
ರಾಜಕೀಯದಲ್ಲಿ ಒನ್ ಪ್ಲಸ್ ಒನ್ ಯಾವಾಗ್ಲೂ ಎರಡೇ ಅಲ್ಲ. ರಾಜಕಾರಣಿಗಳ ಮಾತಿಗೆ ಅವ್ರ ಅಂದಷ್ಟೇ ಅರ್ಥ ಇರೋದೂ ಇಲ್ಲ. ವಿವಾದ, ವಿಮರ್ಶೆ, ವಿಶ್ಲೇಷಣೆ ಇಲ್ಲದೆ ರಾಜಕೀಯ ಕಂಪ್ಲೀಟ್ ಆಗಲ್ಲ. ದಿನದ ಸೆನ್ಸೇಷನಲ್ ರಾಜಕೀಯ ಸುದ್ದಿಯ ಕಂಪ್ಲೀಟ್ ರೌಂಡ್ ಅಪ್ ನಿಮಗಾಗಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಸಂಜೆ ಮೂರು ಐವತ್ತೇಳಕ್ಕೆ ಪಕ್ಕಾ ಪಾಲಿಟಿಕ್ಸ್.